ಏನು ಮಮ್ಮಿಗೆ?
ನಾನು ಬ್ರಷ್ ಮಾಡ್ಕೊಂಡು ಬರ್ತೀನಿ, ತಿನ್ನಿಸ್ತೀಯಾ?
ಹ್ಞೂ, ತಿನ್ನಿಸ್ಬೇಕು ಮಗುಗೆ ಪಾಪ.
ಬೇಡ ಬಿಡು.
ಮಗು ಕೆಲಸ ಮಾಡೋಕೆ ಹೋಯ್ತೈತೆ, ನಾನು ತಿನ್ನಿಸಿ ಬಟ್ಟೆ ಹಾಕಿ ರೆಡಿ ಮಾಡಿ ಶೂ ಹಾಕಿ ಆಮೇಲೆ ಇದೆಲ್ಲ ಹಾಕಿ ಟೈ ಹಾಕಿ ಕಳಿಸ್ಬೇಕು ಆಫೀಸಿಗೆ. ಅಲ್ವೇನಪ್ಪ, ಯಾವ ಆಫೀಸಿಗೆ ಹೋಯ್ತೀಯಾ? ಯಾವ ಒಳಗಡೆ ಬಗ್ಗಿ ಎದ್ದು ನೋಡೋಣ, ಏನಾದ್ರು ಬಿದ್ದಿದ್ರೆ ವಸ್ತು ಎತ್ಕೊ ನೋಡೋಣ. ಒಂದೆತ್ತದೆ ಕಸ ಗುಡ್ಸ್ಕೊಬರೋಗು ವೀಲ್ ಚೇರಲ್ಲಿ.
ಆಗಲ್ಲ.
ಮತ್ತೇನೋ ವೀಲ್ ಚೇರಲ್ಲಿ ಇರೋದು ಈಸಿ ಅಂತ ಹೇಳ್ದೆ.
ಇದೇನು ಎಣ್ಣೆ ಎಲ್ಲ?
ಈಗ ಎರಡು ಹಣ್ಣಾಗಿದಾವಾ? ಎರಡು ಹಣ್ಣ ಇಲ್ಲ, ಒಂದು ಕಾಯಿ ಒಂದು ಹಣ್ಣು ಹಾಕೊಂಡ್ರೆ ಚೆನ್ನಾಗಿರುತ್ತಾ?
ಎರಡು ಎಲ್ಲ ಹಣ್ಣಾಗ್ಬಿಟ್ಟವು.
ಎಲ್ಲ ಹಣ್ಣು ಹಾಕ್ಬಿಟ್ಟವ. ಪೂರ್ವಿ ಬಾರಮ್ಮ, ಬ್ರಷ್ ಮಾಡ್ಕೊಂಡು ಟೈಮ್ ಆಗೈತೆ ಹನ್ನೊಂದು ಗಂಟೆ.
ಮಾಡ್ಬೊಮ್ಮೆ, ನಾನು ಮಾಡಲ್ಲ.
ಏ ಬಾ ಮಾಡು, ಬೆಳ್ ಬೆಳಗ್ಗೆ ಊಟ ತಿಂದಿಲ್ಲ ಅಂದ್ರೆ ಹಂಗೆ. ಅಯ್ಯೋ, ತಟ್ಟೆಯಲ್ಲಿ ಇಡ್ಬೇಕಪ್ಪ. ಖಾರನ ಉಪ್ಸಾರು ನೀರಿಗೆನೆ ಬೆರೆಸಿದ್ದೀನಿ,
ಇಲ್ಲ, ಬೇಡ ನನಗೆ.
ತುಪ್ಪ ಹಾಕೊಂಡು ತಿಂದ್ರೆ ಸಖತ್ತಾಗಿರುತ್ತೆ. ಬಾ ಬಾರಮ್ಮ, ಗುಡ್ ಬಾಯ್.
ಇಲ್ಲ, ನಂಗೆ ಚಳಿ.
ಏ ಬಾ, ಡ್ರಾಮಾ ಹೊಡಿಬೇಡ ಕಳ್ಳನ ಮಗಂದೆ. ಚಳಿ ಅಂತ ಡ್ರಾಮಾ ಹೊಡ್ಕೊಂಡು ನನ್ಗೆ ಹೋದ್ಮೇಲೆ ಆಟ ಆಟ ಆಡೋಕ್ಕೆ ನೀನು ಕಳ್ಳನ ಮಗಂದು ಗೊತ್ತಾಗಲ್ಲ ಅನ್ಕೊಂಡಿದ್ದೆ ನನಗೆ. ಚಳಿ ಅಂತ ಡ್ರಾಮಾ ಹೊಡ್ಯಕ್ಕೆ ಬಂದವನು ಇವಾಗ.
ತುಂಬಾ ಚಳಿ ಐತೆ.
ಇಷ್ಟೊಂದು ಗಂಟೆ ಚೆನ್ನಾಗಿ ನಿದ್ದೆ ಹೊಡೆದ್ಬಿಟ್ಟು ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಇವಾಗ ಚಳಿ ಆಗ್ತಾ ಇದೆ ಅಂತ ಡ್ರಾಮಾ ಹೊಡಿತಾ ಐತೆ. ಏನು ಮಾಡ್ಬೇಕು ಈ ಮಗುಗೆ?
ಮತ್ತೆ ಫೋನ್ ಕೊಡಿ ಒಂದ್ ನಿಮಿಷ.
ಫೋನ್ ಕೊಟ್ಟರೆ ಚಳಿ ಹೋಗ್ಬಿಡ್ತದಾ? ಜ್ವರ ಹೋಗ್ಬಿಡ್ತದಾ?
ಹ್ಞೂ.
ಜ್ವರ ಅಂತ ಡ್ರಾಮಾ ಹೊಡಿತವನು, ಚಳಿ ನನಗೆ ಅಂತ. ಅದಾ ಫೋನ್ ಎಂದಕ್ಕೆ?
ಏ, ನಾನು ಪೌಚ್ ಹೊಡ್ತೀನಿ.
ಏನು ಹುಡುಕ್ಬೇಡ ಬಾ,
ಬೇಡ ಬಿಡು, ನಾನು ಏನು ಮಾಡಲ್ಲ.
ಬೇಡ ಬಿಡು, ನೀನು ಏನು ಮಾಡಬೇಡ, ಮನೆ ಕಥ ಸುಮ್ಮನೆ. ನನಗೂ ಒಳ್ಳೇದಾಯ್ತು, ತೀಟೆ ಮಾಡ್ತೀಯ ಮಾಡಿದ್ರೆ ತಾನೇ ಟಾರ್ಚರು. ಏನು ತೀಟೆ ಮಾಡಿದ್ರೆ ಯಾವುದು ಇಲ್ಲ, ಆರಾಮಾಗಿರ್ಬೋದು. ಮನೆ ಬೀಗ ಹಾಕ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ, ಒಳಗಡೆ ಇರು ನೀನು.
ನನಗೆ ಕೀ
ಏನು ಮಾಡಲ್ಲ ಅಲ್ವಾ ನೀನು? ಮಲ್ಕೋಬೇಕಲ್ಲ, ಮಲ್ಕೋ.
ನಾನು ಕೀ ಕೊಟ್ಟು ತೆಗಿಸ್ಕೊಳಕ್ಕಾಗಲ್ವಾ?
ಆಯಿತು, ಕೀನು ಹೊತ್ಕೊಂಡು ಹೋಗ್ಬಿಡ್ತೀನಿ, ಕೀನು ಎತ್ಕೊಂಡು ಹೋಗ್ಬಿಡ್ತೀನಿ. ಉಪ್ಸಾರು ರೈಸ್ ರೆಡಿಯಾಗಿದೆ ಇವಾಗ. ನಮ್ಮ ಪಾಪು ಸೋಮೇರಿ ಮರಿ ಇನ್ನೂ ಎದೊಳ್ತಾ ಇಲ್ಲ, ಏನು ಮಾಡೋದು? ಅದಕ್ಕೆ ನಾನು ತಿಂತಾಯಿದ್ದೀನಿ ಇವಾಗ. ತುಪ್ಪ ಹಾಕೊಂಡಿದ್ದೀನಿ, ಸಖತ್ತಾಗಿರುತ್ತೆ ಇವಾಗ ಉಪ್ಸಾರು ಜೊತೆ ಬ್ಯಾಟಿಂಗ್.
ಯಪ್ಪ, ತುಂಬ ಹೊಟ್ಟೆ ಹಸಿತೈತೆ. ಹಲಸಿನ ಹಣ್ಣು ತಗೊಂಬಂದು ಬ್ಯಾಗಲ್ಲೈತೆ, ತಗೊಳಪ್ಪ ಈಚೆಗೆ ಅಂದರೆ ತಗೊಂತ ಇಲ್ಲ ನೋಡಿ. ಮಾವಿನ ಹಣ್ಣು ಹಲಸಿನ ಹಣ್ಣು ಎರಡೂ ತಗೊಂಡು ಬಂದೆ. ಬರೀ ಮಾವಿನ ಹಣ್ಣು ತರಬೇಕಂತೆ, ಇನ್ಯಾವ ಹಣ್ಣು ತರಬಾರ್ದಂತೆ ಮಗುಗೆ. ಹಲಸಿನ ಹಣ್ಣು ಚೆನ್ನಾಗಿ ತಿಂತದೆ, ತರಬೇಡ ಅಂತ ಹೇಳ್ತೈತೆ.
ಮಮ್ಮಿ, ನಾನು ಬ್ರಷ್ ಮಾಡ್ಕೊಂಡು ಬರ್ತೀನಿ, ತಿನ್ಸ್ತೀಯಾ?
ಏನು ಮಮ್ಮಿಗೆ? ಹ್ಞೂ, ತಿನ್ನಿಸ್ಬೇಕು ಮಗುಗೆ ಪಾಪ.
ಬೇಡ ಬಿಡು.
ಮಗು ಕೆಲಸ ಮಾಡೋಕೆ ಹೋಯ್ತೈತೆ, ನಾನು ತಿನ್ನಿಸಿ ಬಟ್ಟೆ ಹಾಕಿ ರೆಡಿ ಮಾಡಿ ಶೂ ಹಾಕಿ ಆಮೇಲೆ ಇದೆಲ್ಲ ಹಾಕಿ ಟೈ ಹಾಕಿ ಕಳಿಸ್ಬೇಕು ಆಫೀಸಿಗೆ. ಅಲ್ವೇನಪ್ಪ? ಯಾವ ಆಫೀಸಿಗೆ ಹೋಯ್ತೀಯಾ? ಯಾವ ಆಫೀಸಿಗೆ ಹೋಯ್ತೀಯ? ಯಾವ ಆಫೀಸಿಗೆ ಹೋಯ್ತೀಯ ಅಂತ ಹೇಳು, ಎಲ್ಲ ರೆಡಿ ಮಾಡಿ ಕಳಿಸ್ತೀನಿ. ನೀನಂತೂ ಮಾಡಲ್ಲ ನನಗೆ, ನಾನಾರು ಮಾಡಿ ಕಳಿಸ್ತೀನಿ ಹೇಳು.
ಮಮ್ಮಿ ಆಯ್ತು, ನೀ ತಿನ್ಸ್ತೀಯ?
ಇವಾಗ ತಿನ್ಸೋಕ್ಕಿಲ್ಲ, ನೀನು ಎದ್ದು ಬಂದರೆ ನಾನು ತಿನ್ನಿಸ್ತೀನಿ. ಮೊದಲು ಹೋಗು, ಫೇಸ್ ವಾಶ್ ಮಾಡ್ಕೊಬಾ, ಎದ್ದೋಗಿ ಬ್ರಷ್ ಮಾಡು.
ಮಮ್ಮಿ ಆಯ್ತು, ಬ್ರಷ್ ಮಾಡ್ತೀನಿ. ಇದನ್ನ ತಿನ್ಸ್ತೀಯ ಊಟನ?
ನೀನು ಫೋನ್ ನೋಡ್ಕೊಂಡು ನನ್ನ ಕೈಲಿ ಊಟ ತಿನ್ಸಿಸ್ಕೋಬೇಕಾ?
ಇಲ್ಲಪ್ಪ,
ಎದ ಎದ ಊಟ ಮಾಡೋಗು, ಅಲ್ಲ ಬ್ರಷ್ ಮಾಡೋಗು ಬೇಗ.
ಊಟ ತಿನ್ಸ್ತೀಯಲ್ವೋ?
ನಾನು ತಿನ್ಸಲ್ಲ,
ಬೇಡ ಬಿಡು.
ಮಾಡಬಿಡು ಮನೆಗೂ ಸೋಂಬೇರಿ. ಹತ್ತು ವರ್ಷ ಆಗೈತೆ, ಊಟ ಮಾಡೋಕ್ಕಲ್ಲ ನಿನ್ನ ಕೈಯಲ್ಲಿ.
ಮಮ್ಮಿ ಇವತ್ತು ಒಂದಿನ ತಿನ್ಸು.
ಏ ಯಾವಾಗಲೂ ಇದೇ ಹೇಳ್ತೆ ಕಳ್ಳರ್ ಮಗುದು. ತಿನ್ಸೋಕೆ ಮುಂಚೆ ಮಾತ್ರ ಇದು ಹೇಳಿರ್ತದೆ, ತಿನ್ಸಾದ್ಮೇಲೆ ಮಮ್ಮಿ ನೀನು ತಿನ್ನಿಸ್ತೇ ಮಮ್ಮಿ ಅಂತ ಕೇಳ್ತೀಯ. ಹೋಗು,
ಮಮ್ಮಿ ತಿನ್ಸಕ್ಕಷ್ಟೇ ಈಗ.
ಆಯಿತು ಹೋಗು, ಬೇಗ ಬ್ರಷ್ ಮಾಡ್ಕೊಂಡು ಬಂದರೆ ತಿನ್ನಿಸ್ತೀನಿ, ಇಲ್ಲಾಂದ್ರೆ ತಿನ್ಸಲ್ಲ.
ಹ್ಞೂ ಹ್ಞೂ
ಬೇಗ ಹೋಗು. ಹ್ಞೂ ಅಂತ ಮೇಲೆ ಕಡಿದ್ಯಾ? ಊಟನೇ ಬೇಡ ಅಂತಿದ್ದಿದ್ದು ಪಾಪು, ನನ್ನ ಕೈಯಿಂದ ತಿನ್ನಿಸಿದ ತಕ್ಷಣ ಒಂದು ತುತ್ತು ಎಕ್ಸ್ಟ್ರಾನೇ ಹೋಗ್ಬಿಡ್ತದೆ. ಅದು ಹೆಂಗೆ? ಹೆಂಗಪ್ಪ ಎಕ್ಸ್ಟ್ರಾ ತಿನ್ಬಿಡ್ಚಲ್ಲ ಹೆಂಗೆ? ನೀನು ಬೇಡ ಬೇಡ ಅಂತ ಹೇಳ್ತೀಯ ಊಟನ. ಹಾಂ,
ಹ್ಞೂ
ಏನು ಕೈಯೊಳಗಡೆ ಏನಾದ್ರು ಎಕ್ಸ್ಟ್ರಾ ಇರ್ತೈತಾ?
ಮಾ ತುಂಬ್ತು.
ಅಲ್ಲ ಕಣಪ್ಪ. ಸರಿ ಸರಿ, ಕೈಯೊಳಗಡೆ ಏನಾದ್ರು ಎಕ್ಸ್ಟ್ರಾ ಇರುತ್ತಾ?
ಏನಿರುತ್ತೆ
ನಿನ್ನ ಕೈಯಲ್ಲಿ ಇರಲ್ವಾ ಎಕ್ಸ್ಟ್ರಾ? ನಿನ್ನ ಕೈಯಲ್ಲಿ ಹಾಕ್ತಿದ್ನಲ್ಲ ನೀನು,
ನನ್ನ ಕೈಯಲ್ಲಿ ಏನೂ ಇಲ್ಲಪ್ಪ.
ಏನೂ ಇಲ್ವಾ?
ನನ್ನ ಕೈಯಲ್ಲಿ ಯಾವತ್ತೂ ತಿನ್ನಲ್ಲ,
ತಿನ್ನಲ್ವಾ? ಮತ್ತು ದೊಡ್ಡವರಾದ್ಮೇಲೆ ತಿನ್ನಲ್ವಾ?
ತಿಂತೀನಿ.
ಹಲಸಿನ ಹಣ್ಣು ಯಾಕೆ ಅಲ್ಲಿಂದ ತಗೊಂಡು ಬಂದೆ ಅಂದರೆ ನೋಡಿ ಇಷ್ಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅಲ್ಲಿ ಗಂಟ ಹುಡ್ಕೊಂಡೋಗಿ ತಗೊಂಡು ಬರ್ತೀನಿ. ಹಣ್ಣಾಗಿದೆ ಅಂತ ಹೇಳಿ ಕೊಟ್ಟಿದ್ರು, ಹಣ್ಣೇ ಆಗಿದೆ, ಬಟ್ ಇದು ಬಿಡಿಸ್ಬೇಕು ಇವಾಗ.
ಯಪ್ಪಾ, ಸಿಕ್ಕಾಪಟ್ಟೆ ನೆಗಡಿ ಆಗ್ಬಿಟ್ಟೈತೆ. ಒಂದು ಆರ್ಡ್ರು ಸರಿಯಾಗಿ ಬೀಳ್ತಾ ಇಲ್ಲ ಇವತ್ತು. ನೋಡಿದ್ರೆ ಬ ಯಶವಂತಪುರದಿಂದ ಆ ಕಡೆ ಎಲ್ಲೋ ಮೂಲೆಗೆ ಎಸ್ಬಿಟ್ಟಿದ್ದಾನೆ. ಹಾಗಾಗಿ ಕಷ್ಟ ಪಟ್ಕೊಂಡು ಹೆಂಗೋ ಮೇನ್ ರೋಡಿಗೆ ಬಂದ್ಬಿಟ್ಟಿದ್ದೀನಿ ಇವಾಗ. ಸ್ವಲ್ಪ ಮನೆ ನಿಯರ್ ಎಲ್ಲಾದ್ರೂ ಹೋಗ್ಬಿಡ್ತೀನಿ. ಒಂದು ಬ್ಯಾಟ್ರಿ ಖಾಲಿ ಆಗ್ಬಿಟ್ಟೈತೆ. ಮತ್ತೆ ಇನ್ನೆಲ್ಲಾದ್ರು ದೂರ ಹೋಗ್ತಾ ಕಂಡ್ರೆ ಕಷ್ಟ. ಯಪ್ಪಾ, ಈ ಬಿಸಿಲಿಗೂ ನೆಗಡಿಗೂ ಹೆಂಗೆ ಹೆಂಗೋ ಆಗ್ತೈತೆ.
ಈ ಕಸ್ಟಮರು ಒಂದು ಅಡ್ರೆಸ್ ಕೊಟ್ಟರು, ಬಟ್ ಕಾಲು ಮಾಡಬೇಡಿ ಅಂತ ಹಾಕಿದ್ದಾರೆ. ಕಾಲ್ ಮಾಡಲಿಲ್ಲ ಅಂದರೆ ಹೆಂಗಪ್ಪ ಗೊತ್ತಾಗುತ್ತೆ ಯಾರಿಗಾದರೂ? ಅಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಅಲ್ಲೊಂದು ಫೋಟೋ ತೆಗ್ದಾಕ್ಬಿಡಿ ಅಂತ ಹಾಕಿದ್ದಾರೆ. ಅಯ್ಯೋ, ತಲೆ ಕೆಟ್ಟೋಗ್ಬಿಡ್ತು ನನಗೆ. ಏನು ಹೇಳ್ತಿದ್ದ ಏನು ಕತೆನೋ. ಈ ಕಸ್ಟಮರ್ಗಳು ಅಲ್ಲಿ ಇಲ್ಲದೇ ಇದ್ದಾಗ ಆರ್ಡ್ರ್ ಮಾಡಿಬಿಡ್ತಾರೆ, ತಗೊಂಡೋಗಿ ಇಟ್ಬಿಡಿ ಅಂತ. ಈಗ ಚೆನ್ನಾಗಿರೋರಾದರೆ ಇಡ್ತಾರೆ, ಈಗ ಚೆನ್ನಾಗಿಲ್ದವ್ರು ಏನು ಮಾಡ್ತಾರೆ? ನಾನು ಅಲ್ಲಿ ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೆ, ನಾನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ ಅಂತ. ಅದಾದಮೇಲೆ ಲಿಫ್ಟಿಗೆ ಹೋಗ್ಬಿಡಿ ಅಂತ ಹೇಳ್ತಾರೆ. ನೋಡ್ರಿ, ಇಲ್ಲಿ ಎರಡು ಮೆಟ್ಲಿಟ್ಟಿದ್ದಾರೆ, ಲಿಫ್ಟಿಗೂ ಅದು ವೀಲ್ ಚೇರ್ ಹೋಗಲ್ಲ ಅಲ್ಲಿ. ಎಂಥ ಕಸ್ಟಮರ್ ಸಿಕ್ಕಿದ್ದಾರೆ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ ನನಗೆ.
ಅಲ್ಲಿ ಹಾಕಿರೋ ಅಡ್ರೆಸ್ಗೂ ಅಲ್ಲಿ ನೇಮ್ಗೂ ಮೆನ್ಷನ್ನೇ ಆಗ್ತಾಯಿಲ್ಲ, ಸರಿಯಾಗಿ ಮ್ಯಾಚು ಆಗ್ತಾಯಿಲ್ಲ. ಆಮೇಲೆ ನಾನು ಒಬ್ರನ್ನ ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಪಾಪ ಅವರೇ ತಗೊಂಡೋಗಿ ಆ ನಂಬರ್ ರೂಮ್ ಹತ್ರ ಇಟ್ಬಿಟ್ಟು ಒಂದು ಫೋಟೋ ತಗೊಬಂದರು. ಬಗಲ್ಗುಂಟೆ ರೋಡಲ್ಲಿ ಮಾರಮ್ಮನ ಟೆಂಪಲ್ಗೆ ಹೋಗ್ತಾ ಇರೋವಂಥ ಒಂದು ಪ್ಲೇಸಲ್ಲಿ ಒಳ್ಳೆ ಲೈಟಿಂಗ್ಸ್ ಬಿಟ್ಟಿದ್ರು. ಬಟ್ ಹಬ್ಬನೋ ಏನೋ ಅಂತ ಗೊತ್ತಾಗಲಿಲ್ಲ ನನಗೂ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ನೋಡ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡು ಬಂದೆ. ತುಂಬ ಆ ಕಡೆ ಆ ಕಡೆ ಪೂರ್ತಿ ಒಂದು ಏರಿಯಾ ಪೂರ್ತಿ ಅಲ್ಲಿ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಸಖತ್ತಾಗಿ ಕಾಣಿಸ್ತಾ ಇತ್ತು. ನೈಟ್ ಹೊತ್ತಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ರಾತ್ರಿ ಹೊತ್ತು ನಿಧಾನಕ್ಕೆ ಓಡಿಸೋದು ಗಾಡಿನ, ಯಾಕಂದರೆ ಸುಮ್ಮನೆ ಅಲ್ಲಿ ಹಳ್ಳ ಗುಂಡಿ ಗಾಡಿಗಳು ಬರ್ತಾ ಇರ್ತವೆ ಹಿಂದೆ ಮುಂದೆ ಎಲ್ಲ. ಆ ಕಡೆ ಎಷ್ಟೇ ಕಣ್ಣಿಟ್ಕೊಂಡು ಹೋದ್ರೂ ಕೆಲವೊಮ್ಮೆ ಸರಿಯಾಗಿ ಜನಗಳೇ ಇರಲ್ಲ. ಹೇಳಬೇಕು ಅಂದರೆ ಅವರೇ ಬಂದು ಗುದ್ಬಿಡ್ತಾರೆ, ಅಂಥ ಜನಗಳಿದ್ದಾರೆ. ಅಯ್ಯಪ್ಪ, ಹೆಂಗಾದರೂ ಬದುಕಬೇಕು ಅನಿಸ್ಬಿಡ್ತೈತೆ ಒಂದೊಂದು ಸಾರಿ ಅಂಥ ಜನಗಳನ್ನ ನೋಡಿದಾಗ. ನಾನು ಇಲ್ಲಿ ನನ್ನ ಪಾಡಿಗೆ ನಾನು ಬರ್ತಾಯಿದ್ದೆ. ಬರೋ ಟೈಮಲ್ಲಿ ಒಂದು ದೊಡ್ಡ ಕಾರ್ ಬಂತು. ಆ ಕಾರಲ್ಲಿ ನನ್ನ ಗಾಡಿನೇ ಕಾಣಿಸ್ತಾ ಇಲ್ವಾ? ನಾನು ಅವನು ನೋಡಿ ಲೆಫ್ಟಿಗೆ ಹೋಗಿದ್ದಾಯಿತು. ಸಿಕ್ಕಾಪಟ್ಟೆ ಸಿಟ್ಟು ಬಂತು ನನಗೆ. ಅವ್ರಿಗೆಲ್ಲ ಕಣ್ಣು ಕಾಣಿಸಲ್ವ ಏನಿಲ್ವಾ? ಓವರ್ ಓವರ್ಟೇಕ್ ತಗೊಂಡು ಬರ್ತಾರೆ. ನಮ್ಮಂಥ ಚಿಕ್ಕ ಗಾಡಿ ಬೈಕ್ಗಳೆಲ್ಲ ಅವ್ರಿಗೆಲ್ಲ ಕಣ್ಣಿಗೆ ಏನೋ ಇಲಿ ಮರಿ ಥರ ಕಾಣಿಸುತ್ತೋ ಇಲ್ಲ ಜಿರಳೆ ಥರ ಕಾಣಿಸುತ್ತೋ ಗೊತ್ತಿಲ್ಲ ನನಗೆ.
ಲೆಫ್ಟ್ ನೋಡ್ಬೇಕಲ್ವಾ, ಇದು ಟಚ್ ಆಗ್ಬಿಡ್ತಾಯಿತ್ತು. ನೋಡಲ್ಲ ಮಾಡಲ್ಲ, ದೊಡ್ಡ ಕಾರ್ಗಳು ತಗ ಬಂದ್ಬಿಡ್ತವೆ.
ನನಗೆ ಲೈಫಲ್ಲಿ ಈ ಥರ ಗೇರ್ ಗಾಡಿಗಳು ಓಡಿಸ್ಬೇಕು ಅಂತ ತುಂಬ ಆಸೆ. ನಾನು ಹೋಂಡಾ ಶೈನು ಓಡಿಸಿದ್ದೀನಿ, ಸ್ಪ್ಲೆಂಡರ್ ಪ್ಲಸ್ ಓಡಿಸಿದ್ದೀನಿ. ಒಂಥರ ಕ್ರೇಜು ಈ ಥರ ಬೈಕ್ಗಳದ್ದು. ಲಾಸ್ಟಿಗೆ ಆ್ಯಕ್ಸಿಡೆಂಟ್ಗೂ ಮುಂಚೆ ಒಂದು ತಿಂಗಳು ಮುಂಚೆ ಬುಲೆಟ್ ಬೈಕ್ ಕೇಳಿದ್ದೆ ಒಬ್ರನ್ನ. ಅವನು ಅಕ್ಕ ಕೊಡ್ತೀನಿ ಅಂತ ಹೇಳಿದ್ದ, ಬಟ್ ಅವ್ನು ಕೊಡೋ ಹೊತ್ತಿಗೆ ಆ್ಯಕ್ಸಿಡೆಂಟ್ ಆಗಿಬಿಡ್ತು. ಸಿಕ್ಕಾಪಟ್ಟೆ ಬೇಜಾರಾಯಿತು.
ಮಮ್ಮಿ, ನನ್ನ ಸ್ಟಂಟ್ ನೋಡು, ಸ್ಟಂಟು ನೋಡು. ಒಂದೇ ಸಲ ಟರ್ನ್ ಮಾಡ್ಬಿಟ್ಟು ಬಂದೆ.
ಏನೋ ಈ wheel chair life use easy ಅಂದಲ್ಲ, ಹೋಗು ಮಾಡು ಎಲ್ಲ ಕೆಲಸನೂ.
ಹ್ಞೂ, ಈಸಿ.
ಕೆಳಗಡೆ ಬಗ್ಗಿ ಎದ್ದು ನೋಡೋಣ, ಏನಾದ್ರು ಬಿದ್ದಿದ್ರೆ ವಸ್ತು ಎತ್ಕೊ ನೋಡೋಣ. ಒಂದೆತ್ತದೆ ಕಸ ಗುಡ್ಸ್ಕೊಬರೋಗು ವೀಲ್ ಚೇರಲ್ಲಿ.
ಆಗಲ್ಲ.
<laughs> ಮತ್ತೇನೋ ವೀಲ್ ಚೇರಲ್ಲಿ ಇರೋದು ಈಸಿ ಅಂತ ಹೇಳ್ದೆ.
ಇದೇನು ಎಣ್ಣೆ ಇಲ್ಲೆಲ್ಲ?
ಎಣ್ಣೆ ನೀನೇನೋ ಮಾಡಿದ್ಯಾ?
ವೀಲ್ ಚೇರ್ ನೀನ್ ತಾನೆ ದಿನ ಎತ್ಕೊಂಡು ಹೋಗೋದು, ನಾನು ಎತ್ಕೊಂಡು ಹೋಗೋದು.
ನೀನು ಇವಾಗ ಏನೋ ಮಾಡಿದ್ಯಾ? ಏ ಎಣ್ಣೆ ಇವಾಗ ಎಣ್ಣೆ ಬಟ್ಲೆ ಎತ್ತಿಕ್ಲಿಲ್ವ ನೀನು? ಅದು ಎಣ್ಣೆ ಕೈ ನಿನ್ಗಾಗಿರೋದು.
ಹೌದಲ್ಲ?
ಹ್ಞೂ ಹೋಗಿ ಎಲ್ಲ ಕೆಲಸ ವೀಲ್ ಚೇರಲ್ಲಿ ಮಾಡು, ಗೊತ್ತಾಯ್ತದೆ. ಕೂ ಅಂದರೆ ಎದ್ದು ಕೆಲಸ ಮಾಡಬಾರ್ದು ನೀನು, ನಿಂತ್ಕೊಳ್ಳಂಗಿಲ್ಲ. ಲೈಟ್ ಆನ್ ಮಾಡೋಕ್ಕೆ ಅಲ್ಲ, ನೀನು ವೀಲ್ ಚೇರಲ್ಲಿ ಇದ್ಗಡೆ ಬಗ್ಬೇಕು, ವೀಲ್ ಚೇರಲ್ಲಿ ಇದ್ಗಡೆ ಎಲ್ಲ ಕೆಲಸ ಮಾಡಬೇಕು. ಅಲ್ಲೇ ಕೂತಿರ್ಬೇಕಮೇಲೆ ಎದ್ದು ಎಲ್ಗೂ ಓಡೋ ಹಂಗಿಲ್ಲ.
ಏನಾದ್ರು ಆಟ ಆಡ್ಬೇಕು ಅಂದ್ರೆ?
ಆಟ ಆಡ್ಬೇಕಾದ್ರೆ ವೀಲ್ ಚೇರ್ ಮೇಲೆ ಆಟ ಆಡಬೇಕು.
ಏನಿಲ್ಲ, ಸ್ಪೀಡಾಗಿ ಬ್ಯಾಮ್ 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 ಅನ್ಸ್ಕೊಂಡು ಹೋಗೋದು.
ಬ್ಯಾಮ್ ಬ್ಯಾಮ್ ಅಂತ ಹೋಗೋದೇನು ಬುಲೆಟ್ ಅಲ್ಲ.
ಆರಾಮ್ಸೆ ಮಾಡ್ಬೋದು ವೀಲ್ ಚೇರ್.
ಹೌದು ಕಣಪ್ಪ, ಎರಡು ನಿಮಿಷದ ವೀಲ್ ಚೇರ್ ಅಲ್ಲಪ್ಪ, ಆರು ವರ್ಷದಿಂದ ಕೂತಿರೋದು ನಾನು ವೀಲ್ ಚೇರ್ ಮೇಲೆ.
ತಿರುಗ್ಬೋದು.
ಹಾಂ, ಆಟ ಆಡೋವಾಗ ತಿರುಗ್ಬೋದಷ್ಟೇ. ಸರಿ ಬಾ ನೀನು, ಬಾಯೆಲ್ಲ ಎತ್ತಿಕ್ಬಿಟ್ಟು ಬಾ, ಮಲ್ಕೊಳ, ಟೈಮ್ ಆಯಿತು, ಒಂಬತ್ತು ಮುಕ್ಕಾಲಾಗ್ಬಿಟ್ಟೈತೆ.
ಏ ಹೋಗಪ್ಪ.
ಹೋಗಪ್ಪ ನೀನು ಮನೆಗೆ ಬರಪ್ಪ, ನೀನು ಕೆಳಗಡೆ ಮಲ್ಕೊ.
ಇಲ್ಲ. ನಾನು ನನ್ನ
ನೋ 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 ಏನೂ ಇಲ್ಲ. ಅಲ್ಲಿ ಇಯರಿಂಗ್ಸ್ ಬಾಕ್ಸ್ ಕೊಡಿಲಿ, ಇಲ್ಲಿ ಎರಡು ಇಯರಿಂಗ್ಸ್ ಐತೆ ಹಾಕ್ಬಿಡ್ತೀನಿ, ತಗೊಬರೇ ಪಾಪ.